ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಕಾಳು ಪಲ್ಯ ರೆಸಿಪಿ ತೊಗೊಂಡು ಬಂದೀವಿ. ಏನ್ರಿ ಅಂತಂದ್ರೆ ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಮಡಿಕೆ ಕಾಳು ಅಥವಾ ಮೂಕ್ನಿ ಕಾಳು ಅಂತಾರೆ. ನಿಮ್ಮ ಕಡೆ ಏನಂತಾರೆ ರೀ ಅನ್ನೋದನ್ನು ಕಮೆಂಟ್ನಾಗ ಹೇಳ್ರಿ. ಒಂದು ಮಸ್ತಾಗಿರುವಂತಹ ಪಲ್ಯ ರೀ, ಟ್ರಾವೆಲ್ ಫ್ರೆಂಡ್ಲಿ ಪಲ್ಯ ಹೆಂಗೆ ಮಾಡೋದಂತ ಹೇಳಿ ನೋಡೋಣ್ರಿ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒತ್ತಿ ಫೇಸ್ಬುಕ್ದಾಗೂ ಫಾಲೋ ಮಾಡಿ. ಹಾಗಾದ್ರೆ ಶುರು ಮಾಡೋಣ ಬರ್ರಿ. ಇಲ್ಲಿ ಮೊದಲಿಗೆ ನಾವು ಏನಂದ್ರಿ ಅಂತಂದ್ರೆ ಇಲ್ಲಿ ಮಡಿಕೆ ಕಾಳದವ್ರಲ್ಲ ಅವನ್ನ ಆಲ್ರೆಡಿ ನಾವು ನೆನೆಸಿ ಇಟ್ಕೊಂಡಿದ್ದೇವೆ. ಆದ್ರೆ ಮೊಳಕೆ ಬರ್ಸಿಲ್ರಿ. ಮೊಳಕೆ ಬರಿಸಿದಂತಹ ಮೊಳಕೆ ಕಾಳಿನ ಪಲ್ಯ ಅಥವಾ ಮಡಿಕೆ ಕಾಳಿನ ಪಲ್ಯ ನಾವು ಮೊದಲ ಮಾಡಿ ತೋರಿಸಿದ್ದೀವಿ. ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಐತಿ. ಆದ್ರೆ ನಾವಿಲ್ಲಿ ಹಂಗೆ ತೊಗೊಂಡಿದ್ದೇವೆ, ಅಂದ್ರೆ ಬರೀ ನೆನೆಸಿಟ್ಟಿದ್ದೆವು ನೋಡಿ. ಈಗ ಅವ್ನು ಏನು ಮಾಡೋಣಪ್ಪ ಅಂತಂದ್ರೆ ಅರ್ಧ ಈ ನೆನೆಸಿಟ್ಟಿದ್ದೇವಲ್ಲ ಇದ್ರಾಗ ಅರ್ಧ ನಾವು ತಗೊಂಡ ಪಲ್ಯ ಮಾಡೋರಿದ್ದೆವು. ನೆ ಮೊದಲಿಗೆ ಇದಕ್ಕೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಒಂದು ಬಾಣಲೆ ಅಥವಾ ಕಡಾಯಿದಾಗ ರೀ ಎಣ್ಣೆ ಕಾಯಕ ಇಡಬೇಕು. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ಅದಕ್ಕೆ ಸಾಸ್ವಿ ಮತ್ತು ಜೀರಿಗೆನ ಹಾಕ್ಬೇಕಾಕೈತ್ರಿ. ಸ್ವಲ್ಪ ಸ್ವಲ್ಪ ಹಾಕ್ರಿ, ಎರಡೂ ನಡಿತೈತಿ. ಅದಾದ್ಮೇಲೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ, ಹಂಗೆ ಸ್ವಲ್ಪ ಚಲೋ ಅಂತ ಕರಿಬೇವನ್ನ ಹಾಕ್ರಿ. ಇದೆಲ್ಲ ಹಾಕಿದ ಮೇಲೆ ಅದನ್ನು ಚಂದಂಗಿ ಸ್ವಲ್ಪ ನೀವು ತಿರುವಾಡ್ಬೇಕಾಕೈತ್ರಿ. ಅಂದ್ರೆ ಈ ಉಳ್ಳಾಗಡ್ಡಿ ಏನು ಹಾಕಿರ್ಲೆ ಉಳ್ಳಾಗಡ್ಡಿ ಕಲರ್ ಸ್ವಲ್ಪ ತಿರುಗಬೇಕು, ಹಂಗೆ ಅವು ಸ್ವಲ್ಪ ಚಂದಂಗಿ ಫ್ರೈನೂ ಆಗಬೇಕು. ಅಲ್ಲಿ ತನ ನಾವು ಇವನ್ನ ಫ್ರೈ ಮಾಡ್ಬೇಕಾಕೈತ್ರಿ. ಗೊತ್ತಾದ್ರೆ ಈ ಒಂದು ಪಲ್ಯ ಭಾಳ ಮಸ್ತ್ ಆಗ್ತೈತೆ ಅದು ಚಲೋ ತಂಗಿ ಉಳ್ಳಾಗಡ್ಡಿ ಫ್ರೈ ಅದು ಅಂತಂದ್ರೆ. ಹಂಗೆ ಇದಕ್ಕೆ ನೆಕ್ಸ್ಟ್ ರೀ ನಾವು ಸ್ವಲ್ಪ ಒಂದ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಸಣ್ಣಂಗಿ ಕಟ್ ಮಾಡಿ ಸ್ವಲ್ಪ ದಮ್ ದಮ್ಮಂಗಿ ಇರ್ಲಿ ನಡಿತೈತಿ, ಅದನ್ನು ಕಟ್ ಮಾಡಿ ಇದ್ರಾಗ ಹಾಕ್ರಿ. ಇದ್ರಾಗ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿರಿ. ಅವು ಸ್ವಲ್ಪ ಜಲ್ದಿ ಸಾಫ್ಟ್ ಆಗಬೇಕು ಅಂತಂದ್ರೆ ನಾವು ಒಂದೀಟ ಉಪ್ಪನ್ನು ಹಾಕ್ಬೇಕ್ರಿ. ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಹಂಗೆ ಅದ್ರ ಜೊತೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಅರಿಶಿನ ಪುಡಿನೂ ಹಾಕ್ರಿ. ಅರಿಶಿನ ಪುಡಿ ಸ್ವಲ್ಪ ಹಾಕ್ರಿ. ಹಾಕಿದಾದ್ಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡಿರಿ ಚಂದಂಗಿ ಕರೆಕ್ಟಾಗಿ. ಈ ರೀತಿ ನೀವು ಮಿಕ್ಸ್ ಮಾಡಬೇಕು ಅಂತಂದ್ರೆ ಈ ಟೊಮೆಟೊ ಎಂದವ್ರಲೆ ಅವು ಸಾಫ್ಟ್ ಆಗ್ತಾವು, ಕರಗಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಗೊತ್ತಾತ್ರಲ್ಲ, ಇಷ್ಟು ಈಸಿ ಐತಿ. ಇನ್ನು ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಇದ್ರಾಗ ನಿಮ್ಗೆ ಎಷ್ಟು ಪಲ್ಯ ಮಾಡೋರಿರ್ತಿರ್ಲ ಅಷ್ಟು ಈ ಮಡಿಕೆ ಕಾಳನ್ನ ತಂದ ಇದ್ರಾಗ ಹಾಕ್ರಿ. ಉಳ್ದಿದ್ದೆ ಅಂದವ್ರಲ್ಲ ಅವ್ನು ನಾವು ತೆಗೆದಿಟ್ಕೋತೀವಿ, ಆಮೇಲೆ ಮೊಳಕೆ ಅದು ಬರ್ಸ್ಕೋಬೇಕಂತಂದ್ರೆ ಹಿಂಗೆ ಉಳ್ದಿದ್ರಲ್ಲಿ ನೀವು ಬರ್ಸ್ಬೋದು. ಈಗ ನಾವೀಗ ಕಡಾಯಿದಾಗ ಏನು ಹಾಕಿದೇವ್ರಲ್ಲ ಆ ಮಡಿಕೆ ಕಾಳು, ಅದಕ್ಕೆ ಮಸಾಲೆ ಖಾರ ಹಾಕಾಕತ್ತೀವಿ. ಮಸಾಲೆ ಖಾರ ನಿಮ್ಗೆ ಎಷ್ಟು ಬೇಕೋ ನೋಡಿ ನೀವು ಅಷ್ಟು ಹಾಕಬೇಕಾಕತ್ರಿ. ಗೊತ್ತಾದ್ರಲ್ಲ? ಯಾರಿಗೆ ಗೊತ್ತಿಲ್ಲ ಅಂತಂದ್ರೆ ಉತ್ತರ ಕರ್ನಾಟಕದ ಕಡೆ ಎಲ್ಲ ಮಸಾಲೆಗಳ ರಾಜ ಅಂತಂದ್ರೆ ಮಸಾಲೆ ಖಾರ ರೀ. ಅದನ್ನು ನಾವು ಹೆಂಗೆ ಮಾಡೋದಂಥೇಳಿ ಈಗಾಗಲೇ ನಿಮಗೆ ತೋರಿಸಿದೀವಿ. ಭಾಳ ಇಷ್ಟಪಟ್ಟು ಭಾಳ ಜನ ನೋಡಿರಿ. ಮಸಾಲೆ ಖಾರದ ವೀಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ, ಅದ್ರದ್ದು ಲಿಂಕ್ ಕೊಟ್ಟಿರ್ತೇವೆ. ಹಂಗೆ ಈಗ ಮಸಾಲೆ ಖಾರ ಹಾಕಿದ ಮೇಲೆ ಮತ್ತೊಮ್ಮೆ ಅದನ್ನು ಕಾಳು ಪಲ್ಯ ಜೊತೆ ಅಂದ್ರೆ ಕಾಳುಗಳ ಜೊತೆ ಚಂದಂಗಿ ಮಿಕ್ಸ್ ಮಾಡ್ಬೇಕಾಕೈತ್ರಿ. ನೋಡಿ ಇದ್ರಾಗ ನಾವು ನೀರದು ಎಲ್ಲಿ ಸೇರ್ಸತ್ತಿಲ್ಲ, ಉದುರು ಕಾಳಿನ ಪಲ್ಯ ಐತ್ರಿ ಅದು. ಅದಕ್ಕೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಹಂಗೆ ಅದನ್ನು ಚಂದಂಗಿ ಮಿಕ್ಸ್ ಮಾಡಿರಿ. ಗೊತ್ತಾತ್ರಲ್ಲ? ಈ ಒಂದು ಮಡಿಕೆ ಕಾಳಿನ ಪಲ್ಯ ಏನೈತ್ರಲ್ಲ, ಇದನ್ನು ಭಾಳ ಅಂದ್ರೆ ಭಾಳ ಒಂದು ಮಸ್ತಾಗಿರುವಂತಹ ಪಲ್ಯ ಯಾಕೆ ಕರೀತಾರೆ ಅಂತಂದ್ರೆ, ಇದು ನೀವು ಭಾಳ ದಿನ ಇಟ್ಟರು ಇದಕ್ಕೆ ಏನೂ ಆಗಂಗಿಲ್ಲ. ಈಗ ಮೊದಲು ಏನ್ರಿ ಊರಿಗೆ ಅದು ಹೊಂಟ್ರೆ ತಗೋರಿ, ಮುಂಜಾನೆ ಕಂಪಲ್ಸರಿ ಒಂದು ಕಾಳು ಪಲ್ಯ, ಅದ್ರಾಗ ಎಸ್ಪೆಷಲಿ ಈ ಮಡಿಕೆ ಕಾಳು ಪಲ್ಯ ಇದ್ದ ಇರ್ತೈತಿ. ಯಾಕಂತಂದ್ರೆ ಇದು ತಿನ್ನಾಕೂ ಚಲೋ ಇರ್ತೈತಿ ರೀ, ಹಂಗೆ ಟ್ರಾವೆಲ್ ಮಾಡುವಾಗ ಭಾಳ ಮಸ್ತಾಗಿ ಕೆಡ್ಲಾರ್ದನು ಇರ್ತೈತಿ ರೀ. ಗೊತ್ತಾತ್ರಲ್ಲೇ? ಈ ಒಂದು ಮಸ್ತಾಗಿರುವಂತಹ ಪಲ್ಯನ ಏನು ಮಾಡ್ಬೇಕ್ರಿ ಅಂತಂದ್ರೆ, ನೀವು ನಡ್ಬಾರ್ಕ ನಡ್ಬಾರ್ಕ ಲಿಡ್ ಕ್ಲೋಸ್ ಮಾಡಿರಿ, ಹಂಗೆ ಮತ್ತೆ ಆಮೇಲೆ ತ ಓಪನ್ ಮಾಡಿರಿ. ಹಿಂಗೆ ಒಂದು ಎರಡು ಮೂರು ಸಲ ರೀ ನೀವು ಮಾಡಿದ್ರಿ ಅಂತಂದ್ರೆ ಚಂದಂಗಿ ಒಳಗೆ ಈ ಕಾಳು ಕುದ್ದ ಅಂದ್ರೆ ಬೆಂದು ಮಸ್ತಾಗಿ ಬರ್ತೈತಿ. ಇದನ್ನು ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆನೂ ತಿನ್ಬೋದು ರೀ. ಬಾಜು ಸ್ವಲ್ಪ ಮೊಸರ ಹಂಗೆ ಸೌತೆಕಾಯಿ ಅದು ಇದ್ರೆ ತಗೋರಿ, ಕ ಮಸ್ತಂಗಿ ತಿನ್ರಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಇದು Saviruchiya sobagu ಅನ್ನದಾತವು ಸುಖೀಭವ. ಧನ್ಯವಾದಗಳು.